ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವ್ಲಾಗ್ ವಿಡಿಯೋ ಬಂದ್ಬಿಟ್ಟು ಏನಂತ ಜಾಸ್ತಿ ಜನ ಕಾಮೆಂಟ್ ಮಾಡಕತ್ತಿದ್ರಿ ಮತ್ತು ನಂಗೆ ಜಾಸ್ತಿ ಜನ ಇನ್ಸ್ಟಾಗ್ರಾಮ್ದಾಗ ಕಾಮೆಂಟ್ ಮಾಡಿದ್ರಿ. ಏನಂತ ಕಾಮೆಂಟ್ ಮಾಡಿದ್ರಿ ಅಂದ್ರೆ, ಯೂಟ್ಯೂಬ್ನಾಗ್ಲಿದ್ದ ಹೆಂಗಪ್ಪ ದುಡ್ಡು ಬರುತ್ತದ ಮತ್ತು ಸುಮ್ಮನೆ ಯಾಕೆ ವೀಡಿಯೋ ಮಾಡಕತ್ತಿ, ಯಾಕೆ ಗಂಟ್ಲ ಹರ್ಕಕತ್ತಿ ಅಂತ ಜಾಸ್ತಿ ಜನ ಕೇಳಿದ್ರು. ಬಟ್ ಹೊರಗಡೆ ಸಿಕ್ಕಾಗ ನಂಗೆ ಬ್ಯಾಡ ಬ್ಯಾಡಾಗಿ ಮಾತಾಡ್ಸಿದ್ರಿ. ಸೊ ಅವರಿಗೆ ಈ ಒಂದು ವಿಡಿಯೋ ಅಂತ ನಾನು ಮಾಡಕತ್ತೀನಿ. ಹೆಂಗೆ ಬರ್ತದ, ಯಾಕೆ ಬರ್ತದ ಅನ್ನೋದ್ರ ಬಗ್ಗೆ ಮುಖ್ಯ ಪಾಯಿಂಟ್ ಆಗಿರ್ತದ. ಸೊ ಯೂಟ್ಯೂಬ್ಲಿಂದ ಯಾರು ದುಡ್ಡು ಕೊಡ್ತಾರ, ಎದಕ್ಕೆ ಕೊಡ್ತಾರ ಅಂತ ನಿಮ್ಮ ಕ್ವಶನ್ನು ಜಾಸ್ತಿ ಜನ ಕೇಳಕತ್ತೀರಿ. ಲಕ್ಷ ಜನ ದುಡಿಯಕತ್ತೀರಿ, ಕೋಟಿ ದುಡಿಯಕತ್ತೀರಿ, 10,000 ದುಡಿಯಕತ್ತೀರಿ, 1,000 ರೂಪಾಯಿ ದುಡಿಯಕತ್ತೀರಿ ಅಂತ ಜಾಸ್ತಿ ಜನ ಕೇಳಕತ್ತಾರ. ಬಟ್ ನಾನು ಯೂಟ್ಯೂಬ್ಲಿದ್ದ ಈಗ ದುಡಿಯಕತ್ತಿಲ್ಲ. ಬಟ್ ನನ್ನ ಚಾನಲ್ಲು ಈಗಲಿದ್ದಾನೆ ಸ್ಟಾರ್ಟ್ ಮಾಡೀನಿ. ಬಟ್ ಮುಂದೆ ಬರ್ಬೋದು, ಬರ್ದೇ ಇರ್ಬೋದು. ಬಟ್ ನನ್ನ ಹತ್ರ ಒಂದು ಡಿಸಿಪ್ಲಿನ್ ಪ್ರಯತ್ನ ಅಂತ ಆದ. ಸೊ ನಾ ಇದಕ್ಕೆ ರೊಕ್ಕ ಖರ್ಚು ಮಾಡಕತ್ತಿಲ್ಲ ಮತ್ತು ಲಕ್ಷ ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಕತ್ತಿಲ್ಲ. ಯಾಕಪ್ಪ ಅಂದ್ರೆ ನಿಮ್ಗೆ ಅರ್ಥ ಆಗ್ಬೋದು. ಬಟ್ ನಾನು ಯಾಕಪ್ಪ ಈ ಒಂದು ವೀಡಿಯೋ ಮಾಡಕತ್ತೀನಿ, ಅಷ್ಟೆಲ್ಲ ಬೆನಿಫಿಟ್ಸ್ ಇರ್ಲಾರ್ದೆ ಯಾಕೆ ವೀಡಿಯೋ ಮಾಡಕತ್ತೀನಿ ಅಂತ ನೀವು ಅನ್ಕೋಬೋದು. ನಾನಿವಾಗ ಕೆಲವೊಬ್ಬರಿಗೆ ಒಂದೊಂದು ಕ್ವಶನ್ಗೆ ಆನ್ಸರ್ನ ಮಾಡೋಕೆ ಈ ಒಂದು ವೀಡಿಯೋ ಮಾಡಕತ್ತೀನಿ. ಬಟ್ ಏನಪ್ಪ ಕ್ವಶನ್ಸ್ ಅಂದ್ರೆ, ನೀನು ಯೂಟ್ಯೂಬ್ ಯಾಕೆ ಮಾಡಕತ್ತಿ, ಅದ್ರಲ್ಲಿದ್ದು ಏನು ಸಿಗ್ತದ, ಸುಮ್ಮನೆ ನನಗೆ ಗೋಳ್ ಬಿಡ್ತಾ ಇದೆಯಾ ಅಂತ ನೀವು ಜಾಸ್ತಿ ಜನ ನನಗೆ ಹೊರಗಡೆ ಸಿಕ್ಕ ಕೇಳಿರ್ಬೋದು, ಬಟ್ ಇನ್ಸ್ಟಾಗ್ರಾಮ್ ಮೆಸೇಜ್ದಾಗ ಕೇಳಿರ್ಬೋದು. ಬಟ್ ಅವರಿಗೆ ಒಂದೊಂದಾಗಿ ನಾನು ಆನ್ಸರ್ನ ಮಾಡಕತ್ತೀನಿ. ಬಟ್ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗ ಯೂಟ್ಯೂಬ್ ಚಾನಲ್ ಯೂಟ್ಯೂಬ್ ಅವರೇ, ಯೂಟ್ಯೂಬ್ ಒಂದು ದೊಡ್ಡ ಪ್ಲಾಟ್ಫಾರ್ಮ್. ಸೊ ಯೂಟ್ಯೂಬ್ ಅವರೇ ನಿಮಗೆ ವೀಡಿಯೋಗಳನ್ನು ಹಾಕಲ್ಲ. ಬಟ್ ನಮ್ಮಂಥ ಆಡಿಯನ್ಸ್ಗಳು ಏನದಾರಲ್ಲ ಯೂಟ್ಯೂಬ್ ನೋಡೋರು, ಬಟ್ ಯೂಟ್ಯೂಬ್ ನೋಡಕತ್ತಾರಲ್ಲ ಇವಾಗೇನು ಯೂಟ್ಯೂಬ್ ನೀವೆಲ್ಲರೂ ಕ್ಯಾಶುವಲಾಗಿ ಈಗ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತೀರಿ. ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ನಿಮಗೆ ವೀಡಿಯೋಗಳು ಬರ್ತವೆ ಎಲ್ಲ. ಸೊ ಒಂದು ಸಾಂಗಿನ ಬರ್ಬೋದು, ಒಂದು ಪಿಕ್ಚರ್ ಬರ್ಬೋದು, ಮತ್ತು ವ್ಲಾಗಿಂದ ಇರ್ಬೋದು, ಮತ್ತು ಟೆಕ್ನಿಕಲ್ ಇರ್ಬೋದು. ಏನೇ ಸರ್ಚ್ ಮಾಡಿದ್ರು ಯೂಟ್ಯೂಬ್ ನಿಮಗೆ ಒಂದು ವೀಡಿಯೋನ ತೋರಿಸ್ತದ. ಅದೊಂದು ದೊಡ್ಡ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಆ ಪ್ಲಾಟ್ಫಾರ್ಮ್ಗೆ ಯಾರು ವೀಡಿಯೋ ಹಾಕ್ತಾರೆ, ಯೂಟ್ಯೂಬ್ ಆ್ಯಪ್ದವ್ರು ಹಾಕ್ತಾರ ಮತ್ತು ನಮ್ಮಂಥ ಆಡಿಯನ್ಸ್ ಹಾಕ್ತಾರ ಅನ್ನೋದು ಮುಖ್ಯ. ಬಟ್ ನಮ್ಮಂಥ ಆಡಿಯನ್ಸ್ ಹಾಕ್ತಾರ, ಯೂಟ್ಯೂಬ್ ಮ್ಯಾನೇಜರ್ಸ್ ಯೂಟ್ಯೂಬ್ಗೆ ವೀಡಿಯೋಗಳು ಅಪ್ಲೋಡ್ ಮಾಡಲ್ಲ. ಎಷ್ಟಂತ ಅಪ್ಲೋಡ್ ಮಾಡ್ತಾರೆ, ಬಟ್ ಅಪ್ಲೋಡ್ ಮಾಡಿದಂಥ ವೀಡಿಯೋಗಳು ನಮ್ಗೆ ಬಂದು ತಲುಪ್ತದ. ಕ್ಯಾಶುವಲಾಗಿ ನಿಮ್ಮ ಫೋನಲ್ಲಿ ಯೂಟ್ಯೂಬ್ ಆ್ಯಪ್ ಅಂತೂ ಇದ್ದೇ ಇರ್ತದ. ಈಗ ಅವಾಗ ಇದ್ದಿದ್ದಿಲ್ಲೇನೋ, ಇವಾಗಂತೂ ಯೂಟ್ಯೂಬ್ ಆ್ಯಪ್ ಒಂದೊಂದು ಫೋನಲ್ಲಿ ಇರ್ತದ. ಯಾಕಪ್ಪ ಯೂಟ್ಯೂಬ್ ಆ್ಯಪ್ ಅದ, ಅದರಿಂದ ಏನು ಬೆನಿಫಿಟ್ಸ್ ಅದ ಅಂತ ನೀವು ಕೇಳಿದ್ರಿ. ಬಟ್ ಯೂಟ್ಯೂಬ್ನಾಗ ಯಾರು ಸುಮ್ಮನೆ ಸುಮ್ಮನೆ ವೀಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ. ಸುಮ್ಮನೆ ತಲೆ ಕೆಟ್ಟಿರ್ತದ ಅವ್ರಿಗೆ ವೀಡಿಯೋ ಇದ್ದಾಗ ಯೂಟ್ಯೂಬ್ ವೀಡಿಯೋ ಅಪ್ಲೋಡ್ ಮಾಡೋಕೆ ಅವ್ರಿಗೆ ಏನು ತಲೆ ಕೆಟ್ಟಿರ್ತದನ. ಸೊ ಇದ್ರ ಮ್ಯಾಗ ಅರ್ಥ ಮಾಡ್ಕೊಂಬಿಟ್ರೆ ಅದ್ರಲ್ಲಿದ್ದ ಏನೋ ಬೆನಿಫಿಟ್ಸ್ ಆದಂದ್ರೇ ವೀಡಿಯೋ ಅಪ್ಲೋಡ್ ಮಾಡ್ತಿರ್ತಾರೆ ವೀಡಿಯೋ ಯೂಟ್ಯೂಬ್ಗೆ. ಸೊ ಯೂಟ್ಯೂಬ್ಗೆ ಯಾಕೆ ವೀಡಿಯೋ ಮಾಡಕತ್ತ, ಈ ವಿಡಿಯೋ ಅಪ್ಲೋಡ್ ಮಾಡಕತ್ತಾರಂತ ಒಂದು ಕ್ವಶನ್ ಬಂದಿತ್ತು. ಸೊ ನಿಮ್ಗೆ ಒಂದು ಕತೆ ಸ್ಟೋರಿಯಾಗಿ ಹೇಳ್ತೀನಿ. ಬಟ್ ನೋಡ್ರಿ, ಈ ಯೂಟ್ಯೂಬ್ ಚಾನಲ್ದಾಗ ಯಾರು ಸುಮ್ಮನೆ ಸುಮ್ಮನೆ ವೀಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ. ಯಾಕಂದ್ರೆ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ರೊಕ್ಕ ಬರ್ತಾವ. ಅದು ಕೆಲಸ ಬಿಟ್ಟು ಎಲ್ಲ ಬಿಟ್ಟು ಯೂಟ್ಯೂಬ್ ಮಾಡಕತ್ತಾರ ಅಂದ್ಮ್ಯಾಕ ಅದು ಅರ್ಥ ಮಾಡ್ಕೋಬೇಕು, ಅದ್ರಲ್ಲಿದ್ದ ಏನೋ ಬೆನಿಫಿಟ್ಸ್ ಅದ, ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡಕತ್ತಾರ ಅಂತ ನಿಮ್ಗೆ ಸ್ವಲ್ಪ ಮೈಂಡ್ ಥಿಂಕಿಂಗ್ನಾಗ ಇದು ಯಾರು ಬ್ಯಾಡ್ ಕಮೆಂಟ್ ಹಾಕಕತ್ತೀರಿ ಮತ್ತು ಯಾರು ನನಗೆ ಹೊರಗಡೆ ಸಿಕ್ಕಾಗ ಮಾತಾಡಿಸಿ ಇದ್ರ ಬಗ್ಗೆ ಹೇಳ್ಸಕತ್ತೀರಿ, ಅವ್ರಿಗೆ ಈ ಒಂದು ವೀಡಿಯೋ ಅಂತ ಹೇಳ್ಕತ್ತೀನಿ. ಬಟ್ ಜಾಸ್ತಿ ಜನಕ್ಕಲ್ಲ, ಯೂಟ್ಯೂಬ್ ಬಗ್ಗೆ ಗೊತ್ತಿರೋರಿಗೆ ಗೊತ್ತದ, ಸೊ ಗೊತ್ತಿಲ್ಲಾರ್ದವ್ರಿಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಈ ಒಂದು ವೀಡಿಯೋ ಮಾಡಿ ಅವ್ರಿಗೆ ತಿಳಿಸೋಣ ಅಂತ. ಸುಮ್ಮನೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು 10-15 ನಿಮಿಷ ವೀಡಿಯೋ ಶೂಟ್ ಮಾಡಿ, ಕ್ಯಾಮ್ರಾ ಮುಂದೆ ಮಾತಾಡಿ ಮತ್ತು ಅದು ಎಡಿಟಿಂಗ್ ಮಾಡಿ, ಅದಕ್ಕಂತಲೇ ನಟ್ ಒಂದು ಪ್ಯಾಕ್ 2 ಪ್ಯಾಕ್ GB ಡಾಟಾನ ವೇಸ್ಟ್ ಮಾಡ್ಕೊಂಡು ಅದಕ್ಕೆಲ್ಲ ಸೆಟ್ಟಿಂಗ್ಗಳು ಆನ್ ಮಾಡ್ಕೊಂಡು ಯೂಟ್ಯೂಬ್ಗೆ ಅಂತ ಅಪ್ಲೋಡ್ ಮಾಡೋಂಥ ಟೈಮು ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ದುಡ್ಡು ಬರ್ತದಂತ ನಿಮ್ಗೆಲ್ಲರಿಗೂ ಗೊತ್ತದ. ಅದರಿಂದ ಏನು ಬೆನಿಫಿಟ್ಸ್ ಅದಂತಂದ್ರೆ ಸುಮ್ಮನೆ ಸುಮ್ಮನೆ ಯಾರು ವೀಡಿಯೋ ಅಪ್ಲೋಡ್ ಮಾಡಂಗಿಲ್ಲ ರೀ. ಈಗ ಯಾರು ವೀಡಿಯೋ ಅಪ್ಲೋಡ್ ಸುಮ್ಮನೆ ಸುಮ್ಮನೆ ಹೊರಗಡೆ ಹೋದಾಗ ವೀಡಿಯೋ ಹಿಡ್ಕೊಂಗಿಶಿಂದ ಮಾಡಿ ಯೂಟ್ಯೂಬ್ ಹಾಕದಾರ ಏನು ನಿಂತೈತೆ ಹೇಳ್ರಿ. ಅದಕ್ಕೋಸ್ಕರ ಯೂಟ್ಯೂಬ್ನಾಗ್ಲಿದ್ದು ಏನೋ ಬೆನಿಫಿಟ್ಸ್ ಆದಂತಂದೇ ವೀಡಿಯೋ ಅಪ್ಲೋಡ್ ಮಾಡ್ತಾರೆ, ಯಾರು ಸುಮ್ಮನೆ ಸುಮ್ಮನೆ ಅಪ್ಲೋಡ್ ಮಾಡಂಗಿಲ್ಲ. ಸೊ ನನಗೆ ಬ್ಯಾಡ್ ಕಮೆಂಟ್ ಹಾಕೋರಿಗೆ ಆನ್ಸರ್ ಸಿಕ್ಕದಂತ ಅನ್ಕೊಂತೀನಿ. ಬಟ್ ಅದರಲ್ಲಿ ಏನು ಬೆನಿಫಿಟ್ಸ್ ಆದಪ್ಪ ಅಂತ ಸೆಕೆಂಡ್ನೇ ಕ್ವಶನ್ ಆಗಿರ್ತದೆ. ಸೊ ಸೆಕೆಂಡ್ನೇ ಕ್ವಶನಿಗೆ ಅದರಲ್ಲಿದ್ದ ದುಡ್ಡು ಬರ್ತದ. ಸೊ ನೀವು ಈಗ ಟಿವಿನಲ್ಲಿ ಆಕಸ್ಮಿಕ ಬರೋಕ್ಕಾಗಲ್ಲ, ಅದಕ್ಕೋಸ್ಕರ ಇದು ಒಂದು ಪ್ಲಾಟ್ಫಾರ್ಮ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಯೂಟ್ಯೂಬ್ ಅಂತ ಇದೊಂದು ಪ್ಲಾಟ್ಫಾರ್ಮ್ ಅದ. ಈ ಪ್ಲಾಟ್ಫಾರ್ಮಿಂದ ನೀವು ಜನಗಳಿಗೆ ಕಾಣಿಸ್ಕೋಬೋದು. ಮತ್ತು ನಾನು ಇದ್ದೀನಿ ನಿಮ್ಮ ಹತ್ರ ಏನಾದರೂ ಒಂದು ಥ್ರಿಲ್ಲು ಬೆಳಿಬೇಕನ್ನೋ ಏನೋ ಹಠ ಇದ್ರೆ ಬಟ್ ನೀವು ಪ್ಲಾಟ್ಫಾರ್ಮಿಗೆ ಬರಬೇಕು. ಮತ್ತು ಇದರಿಂದ ನೀವು ಹೆಸ್ರಷ್ಟೇ ಅಲ್ಲ ದುಡ್ಡು ಕೂಡ ಮಾಡ್ಬೋದು. ಬಟ್ ಅದಕ್ಕೋಸ್ಕರ ನಾನು ಕೂಡ ಕ್ಯಾಶುವಲಾಗಿ ಸುಮ್ಮನೆ ಟ್ರೈ ಮಾಡಾಕತ್ತೀನಿ, ಸುಮ್ಮನೆ ಅಲ್ಲ ಜಾಸ್ತಿ ಎಫೆಕ್ಟನ್ನು ಹಾಕಕತ್ತೀನಿ. ಅದಕ್ಕೆ ಯಾರ್ಯಾರು ಬ್ಯಾಡ್ ಕಮೆಂಟ್ ಹಾಕಿದ್ರಿ ಅವ್ರಿಗೆ ಆನ್ಸರ್ ಸಿಗಕತ್ತದಂತ ಅನ್ಕೊಂತೀನಿ. ಸುಮ್ಮನೆ ಸುಮ್ಮನೆ ಯಾರು ವೀಡಿಯೋ ಅಪ್ಲೋಡ್ ಮಾಡಂಗಿಲ್ಲ ರೀ ಯೂಟ್ಯೂಬ್ಗೆ, ಅದ್ರದ್ದು ಏನೋ ಬೆನಿಫಿಟ್ಸ್ ಆದಂತ ಗೊತ್ತಾಗ್ತದ. ಬಟ್ ನೀವು ಹಿಸ್ಟ್ರಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟ್ವಿಟರ್ ಮತ್ತು ಗೂಗಲ್ಗೆಲ್ಲ ಹೋಗಿ ಸರ್ಚ್ ಮಾಡಿ ನೋಡಿರಿ, ಯೂಟ್ಯೂಬ್ ದುಡ್ಡು ಕೊಡ್ತದ ಇಲ್ಲ, ಯಾವ ರೀತಿ ಕೊಡ್ತದ, ಕೊಟ್ರ ಯಾರು ಕೊಡ್ತಾರ ಅನ್ನೋದ್ರ ಬಗ್ಗೆ ನಿಮಗೆ ತಲೆಯಾಗ ಬರ್ತದ. ಸೊ ನಾನು ಕೂಡ ಸುಮ್ಮನೆ ಸುಮ್ಮನೆ ವೀಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ, ನಮಗೂ ಜಾಸ್ತಿ ಕೆಲಸಗಳು ಇರ್ತಾವೆ. ಸುಮ್ಮನೆ ಸುಮ್ಮನೆ ಯಾರು ವೀಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ. ನಾನು ಕೂಡ ಹೊರಗಡೆ ಕರ್ನಾಟಕಕ್ಕೆ ಕಾಣಿಸ್ಕೋಬೇಕು, ನಾನು ಕೂಡ ಇಲ್ಲಿ ಒಬ್ಬ ವ್ಲಾಗರ್ ಆಗಿ ಕಾಣಿಸ್ಕೋಬೇಕಂತ ನಮಗೂ ಕೂಡ ಆಸೆ ಇರ್ತದೆ. ಸುಮ್ಮನೆ ಸುಮ್ಮನೆ ಯಾರು ವೀಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ. ಸುಮ್ಮನೆ ನೀವು ಕ್ಯಾಮ್ರಾ ಹಿಡಿದು ನೋಡ್ರಿ, ನಿಮ್ಮ ಕ್ಯಾಮ್ರಾ ನಿಮ್ಮ ಕಣ್ಮುಂದೆ ಇಟ್ಟು ವೀಡಿಯೋ ಮಾಡಿ ನೋಡ್ರಿ, 5 ನಿಮಿಷ ನಿಮಗೆ ಗೊತ್ತಾಗ್ತದ. ಸೊ ಕ್ಯಾಮ್ರಾ ಮುಂದೆ ಮಾತಾಡೋದು ಅಷ್ಟು ಈಸಿ ಅಲ್ಲ, ಅದಕ್ಕೆ ಹೇಳಕತ್ತೀನಿ. ಸುಮ್ಮನೆ ಸುಮ್ಮನೆ ಯಾರು ವೀಡಿಯೋ ಅಪ್ಲೋಡ್ ಮಾಡೋಂಗಿಲ್ಲ. ಅದರಿಂದ ಏನೋ ಬೆನಿಫಿಟ್ಸ್ ಆದಂದರೆ ವೀಡಿಯೋ ಅಪ್ಲೋಡ್ ಮಾಡ್ತಾರೆ. ಬಟ್ ಯೂಟ್ಯೂಬ್ ರೊಕ್ಕ ಕೊಟ್ರೆ ಯಾವ ಥರ ಕೊಡ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ಜಾಸ್ತಿ ಜನಕ್ಕೆ ಗೊತ್ತಿರಂಗಿಲ್ಲ. ಬಟ್ ಅದಕ್ಕಂತಲೇ ಒಂದು ರೂಲ್ಸು, ಒಂದು ಥ್ರಿಲ್ಲಿಂಗು ಒಂದು ಫಾಲೋವರ್ಸ್ ಇನ್ಕ್ರೀಸ್ ಆಗಿರುತ್ತೆ ಮತ್ತು ವಾಚ್ ಅವರ್ಸ್ ಇನ್ಕ್ರೀಸ್ ಆಗಿರ್ತದೆ. ಅದರಿಂದ ಸ್ವಲ್ಪ ಕಷ್ಟಗಳದಾವ. ಸುಮ್ಮನೆ ನೀವು ವೀಡಿಯೋ ಅಪ್ಲೋಡ್ ಮಾಡಿದ್ಗಳೇ ದುಡ್ಡು ಬರಲ್ಲ ಗುರುವೇ. ಅದಕ್ಕಂತಲೇ ಸ್ವಲ್ಪ ಕಷ್ಟ ಪಡೋದಿರ್ತದೆ, ಎಫೆಕ್ಟ್ಸ್ ಇರ್ತದೆ. ಸೊ ಅದಕ್ಕಂತಲೇ ಒಂದು ಪಾಲಿಸಿ ಅದ, ಯಾವ ಥರ ಅರ್ನ್ ಮಾಡಬೇಕು, ಯಾವ ಥರ ಬಿಡ್ಬೇಕಂತ. ಸುಮ್ಮನೆ ನೀನು ಬಂದ್ಬಿಟ್ಟು ವೀಡಿಯೋ ಅಪ್ಲೋಡ್ ಮಾಡಿದ್ಗಳೇ ಯಾರು ರೊಕ್ಕ ಕೊಡೋಂಗಿಲ್ಲ. ಬಟ್ ಅದು ಯಾವ ಪಾಲಿಸಿ ಅಂತಲೂ ಒಂದೊಂದಾಗಿ ಹೇಳ್ತೀನಿ ನಿಮ್ಗೆ. ಫಸ್ಟ್ನಾಗೆ ನೀವು ವೀಡಿಯೋ ಅಪ್ಲೋಡ್ ಮಾಡಕತ್ತಿರ್ತೀರಿ ಯೂಟ್ಯೂಬ್ಗೆ. ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ 1000 ಸಬ್ಸ್ಕ್ರೈಬರ್ಸ್ ಅಂದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ದಾಗ ಫಾಲೋ ಆಗ್ತಾರಲ್ಲ, ಅದೇ ರೀತಿ 1000 ಸಬ್ಸ್ಕ್ರೈಬರ್ಸ್ ಅನ್ನೋದು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಗ್ಬೇಕಾಗುತ್ತಾ. 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದ ತಕ್ಷಣ 4000 ಪಬ್ಲಿಕ್ ವಾಚ್ ಅವರ್ಸ್. ಸೊ 4000 public watch hours ಅಂದ್ರೆ ನಿಮ್ಮ ಒಂದು ವಿಡಿಯೋ, ನೀವೇನು ಯೂಟ್ಯೂಬ್ ವಿಡಿಯೋ ಹಾಕಿರ್ತೀರಲ್ಲ, ಆ ಒಂದು ಯೂಟ್ಯೂಬ್ ವಿಡಿಯೋಗಳು ನಿಮ್ಮ ಆಡಿಯನ್ಸ್ ಅಂದರೆ ನಿಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬ್ ಮಾಡದೇ ಇದ್ದರೂ ಅವರು ನಿಮ್ಮ ಒಂದು ವೀಡಿಯೋಸ್ನ 4000 ತಾಸು ನೋಡಿರಬೇಕು. ಸೊ 4000 ತಾಸು ನೋಡಿರಬೇಕು ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಸು 4000 ತಾಸು ಜನ ನೋಡಿರಬೇಕು. 4000 ತಾಸು ಕಂಪ್ಲೀಟ್ ಮಾಡೋದು ಅಷ್ಟು ಈಸಿ ಅಲ್ಲ. ಅಷ್ಟಿಲ್ಲಾರ್ದೆ ಯೂಟ್ಯೂಬ್ ದುಡ್ಡು ಕೊಡೋಂಗಿಲ್ಲ. ಬಟ್ ನಮ್ಮದು ಒಂದು ಸಣ್ಣ ಪ್ರಯತ್ನ, ನಾನು ಕೂಡ ಯೂಟ್ಯೂಬಲ್ಲಿ ಯಶಸ್ವಿಗೊಳ್ತೀನಿ ಅಂತ ನಾನು ಏನೋ ಯೂಟ್ಯೂಬಿಗೆ ಬಂದೀನಿ. ಬಟ್ ನೀವು ಬಂದಿರ್ಲಾರ್ದೆ ಅದ್ರ ಬಗ್ಗೆ ತಿಳ್ಕೊಳ್ಳಾರ್ದೆ ನನಗೆ ಬ್ಯಾಡ್ ಕಮೆಂಟ್ ಹಾಕೋದು, ಬ್ಯಾಡಾಗಿ ಮಾತಾಡ್ಸೋದು ತಪ್ಪಾಗ್ತದೆ. ಅದಕ್ಕೋಸ್ಕರ ಹೇಳಕತ್ತೀನಿ. ಬಟ್ ನಿಮ್ಗಂತ ಅಲ್ಲ, ಯಾರ್ಯಾರು ನನಗೆ ಕೂಡ ಬ್ಯಾಡ್ ಕಮೆಂಟ್ ಹಾಕಕತ್ತೀರಿ ಅವರಿಗೆ ಈ ಒಂದು ವೀಡಿಯೋ ಅಂತ ಮಾಡಕತ್ತೀನಿ. ಹೊರಗಡೆ ಸಿಕ್ಕಾಗಿರ್ಬೋದು. ಬಟ್ ಯೂಟ್ಯೂಬ್ ಬಗ್ಗೆ ಸರ್ಚ್ ಮಾಡಿ ನೋಡ್ರಿ, ಯೂಟ್ಯೂಬು ಸಣ್ಣ ಪ್ಲಾಟ್ಫಾರ್ಮ್ ಅಲ್ಲ, ಸುಮ್ಮನೆ ಸುಮ್ಮನೆ ದುಡ್ಡು ಕೊಡೋಂಗಿಲ್ಲ, ಅದಕ್ಕಂತಲೇ ಪಾಲಿಸಿಗಳು ಅವ ಅಂತ ಹೇಳಿದೆ. ಬಟ್ ನಾ ಇವಾಗ ಎಲ್ಲಿಗೆ ನಿಂತೀನಿ ಅಂದ್ರೆ 4000 ಸಬ್ಸ್ಕ್ರೈಬರ್ಸ್, 1000 ಸಬ್ಸ್ಕ್ರೈಬರ್ಸ್, 4000 ವಾಚ್ ಅವರ್ಸಿಗೆ ನಿಂತಿದ್ದೆ. ವಾಚ್ ಅವರ್ಸ್ ತುಂಬಿಸೋದು ಅಷ್ಟು ಈಸಿ ಅಲ್ಲ ಗುರು. ನಿಮ್ಮ ಒಂದು ವೀಡಿಯೋನ 4000 ತಾಸು ನೋಡಿರ್ಬೇಕು, ಅದು 1 ಇಯರ್ದೊಳಗಡೆ ಕಂಪ್ಲೀಟ್ ಆಗಬೇಕು. ಸೊ ಆ ಕಂಪ್ಲೀಟ್ ತಕ್ಷಣ ನಿಮ್ಮ ಒಂದು ಚಾನಲ್ ಮಾನಿಟೈಸನ್ ಅಂತಂದ್ರೆ ನೀವೀಗ 9 ವರ್ಷ ಹೋಗಿ 10th exam ಹೆಂಗೆ ಬರಿತೀರಿ ಅದ್ರಂಗೆ ಮಾನಿಟೈಸನ್ ಅಂತ ಇರ್ತದೆ. ಒಂದು ವರ್ಷದಾಗ 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಅವರ್ಸ್ ಕಂಪ್ಲೀಟ್ ಆದ ತಕ್ಷಣ ನೀವು ಮಾನಿಟೈಸನ್ ಎಲಿಜಿಬಲ್ ಆಗ್ತೀರಿ. ಅಂತಂದ್ರೆ ಮಾನಿಟೈಸನ್ಗೆ ಎಲಿಜಿಬಲ್ ಆದ್ರೆ ಅಂದರೆ ದುಡ್ಡು ಮಾಡೋಕ್ಕೆ ನಿಮಗೆ ಒಂದು ಆಪ್ಷನ್ ಸಿಗ್ತದೆ. ಸೊ ನಾನು ಕೂಡ ಲೈವ್ ಪ್ರೂಫಾಗಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಅಂತಂತ. ನನ್ನ ಚಾನಲಾಗ 1000 ಸಬ್ಸ್ಕ್ರೈಬರ್ಸು, 4000 ವಾಚ್ ಅವರ್ಸು ಕಂಪ್ಲೀಟ್ ಆಯ್ತಂದ್ರೆ ನಾನು ಕೂಡ ಮಾನಿಟೈಸನ್ಗೆ ಅಪ್ಲೈ ಮಾಡ್ತೀನಿ. ಬಟ್ ನನ್ಗೆ ಯಾರ್ಯಾರು ಬ್ಯಾಡ್ ಕಮೆಂಟ್ ಹಾಕಿದ್ರಿ ಅವರಿಗೆಲ್ಲ ಇದು 4000 ವಾಚ್ ಅವರ್ಸ್ ತುಂಬಿದ ತಕ್ಷಣ ನಾನು ಮಾನಿಟೈಸನ್ಗೆ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿದ ತಕ್ಷಣ ಅವರು ಒಂದು ತಿಂಗಳಲ್ಲೇ 2 ತಿಂಗಳಲ್ಲೇ ನಿಮ್ಗೆ ಎಲಿಜಿಬಲ್ ಆಗಿರಿ ಅಂತ ಕೇಳ್ತಾರೆ. ಬಟ್ ನನ್ನ ಬ್ಯಾಂಕ್ ಅಕೌಂಟ್ ಕೊಟ್ಟಿಲ್ಲ, ಹೆಂಗೆ ಕೊಟ್ಟಿಲ್ಲ, ನಿಮ್ಗೆ ಹೆಂಗೆ ರೊಕ್ಕ ಬರ್ತದೆ ಅಂತ ನೀವು ಕೇಳ್ಬೋದು ನನ್ನ. ಬಟ್ ಅದಕ್ಕೂ ಕೂಡ ಒಂದು ಸಿಸ್ಟಮ್ ಅದ, ಯಾವ ಥರ ಕೇಳ್ತದ ಅಂತ. ನಿಮ್ಮ ಚಾನಲಲ್ಲಿ $10 ಕಂಪ್ಲೀಟ್ ಆಯ್ತಪ್ಪ ಅಂತಂದ್ರೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲಾಗ ಅದು ಡಾಲರ್ಸ್ ಗಟ್ಟಲೆ ಬರ್ತದ. ಬಟ್ ನಮ್ಮ ಇಂಡಿಯನ್ ರುಪೀಸಿಂದ ಕನ್ವರ್ಟ್ ಆಗಿ ಡಾಲರ್ಸ್ ಗಟ್ಟಲೆ ಬರ್ತದ. ಬಟ್ ನಿಮ್ಗೆ ಗೊತ್ತಿರ್ಲಕ್ಕಿಲ್ಲ ಯಾಕೆ ಹೆಂಗೆ ಯೂಟ್ಯೂಬ್ ಕೊಡ್ತದಂತ.
ನಿಮ್ಮ ಸ್ಯಾಲ್ರಿಗಾರ ಒಂದು ದಿನ ಲೇಟ್ ಆಗಿರ್ಬೋದು, ಬಟ್ ಯೂಟ್ಯೂಬ್ನಾಗ ಹಂಗಲ್ಲ. ಪ್ರತಿದಿನ 21 ಡೇಟ್ಗೆ ನಿಮ್ಮ ಒಂದು ಯೂಟ್ಯೂಬ್ ಪೇಮೆಂಟ್ ಸ್ಯಾಲ್ರಿ ಅದಕ್ಕೆ ಡೆಪಾಸಿಟ್ ಆಗ್ತದೆ. ಅದಕ್ಕೋಸ್ಕರ ಯಾರು ಕೂಡ ಸುಮ್ಮ ಸುಮ್ಮನೆ ಅದು ರೊಕ್ಕ ಕೊಡೋಂಗಿಲ್ಲ, ಯಾರು ಕೂಡ ಸುಮ್ಮ ಸುಮ್ಮನೆ ವೀಡಿಯೋನು ಅಪ್ಲೋಡ್ ಮಾಡೋಂಗಿಲ್ಲ. ಯಾಕಂದ್ರೆ ಅವ್ರೇನು ಕೆಲಸ ಇರಂಗಿಲ್ಲ, ಏನು ಬಗ್ಸಿ ಇರಂಗಿಲ್ಲ, ಸುಮ್ಮ ಸುಮ್ಮನೆ ವೀಡಿಯೋಗಳು ಯಾರು ಅಪ್ಲೋಡ್ ಮಾಡೋಂಗಿಲ್ಲ. ಅದ್ರಲ್ಲಿಂದ ಏನೋ ಬೆನಿಫಿಟ್ಸ್ ಆದಂದ್ರೆ ಆ ವೀಡಿಯೋಗಳು ಅಪ್ಲೋಡ್ ಮಾಡ್ತಿರ್ತಾರೆ. ಇದ್ರ ಬಗ್ಗೆ ನೀವು ರೀಸರ್ಚ್ ಮಾಡಿ ನೋಡಿರಿ. ಸುಮ್ಮ ಸುಮ್ಮನೆ ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ ಯಾರಿಗಾದರೂ, ನನಗಾದ್ರೂ ಅಷ್ಟೇ, ಬೇರೆಯವ್ರಿಗಾದ್ರೂ ಅಷ್ಟೇ. ಅದ್ರ ಬಗ್ಗೆ ತಿಳ್ಕೊಳ್ರಿ, ತಿಳ್ಕೊಂಡು ಮಾತಾಡ್ರಿ. ಬಟ್ ನಾನು ಕೂಡ ಸಣ್ಣ ಪ್ರಯತ್ನ ಮಾಡಕತ್ತೀನಿ, ನಾನು ಯೂಟ್ಯೂಬ್ನಾಗ ಸಕ್ಸಸ್ ಕಾಣ್ಬೋದು ಅಂತಂತ. ನಿಮ್ಮ ಒಂದು ಸಪೋರ್ಟ್ ಇದ್ರೆ ಪಿಕ್ಸ್ ನಾನು ಕಂಡ ಕಾಣ್ತೀನಿ ಅಂತಂತ ಈ ಒಂದು ವೀಡಿಯೋನ ಕ್ಲೋಸ್ ಮಾಡಕತ್ತೀನಿ. ಇದಕ್ಕೇನೆಲ್ಲ ನಿಮ್ಗೆ ಆನ್ಸರ್ ಸಿಗ್ತದಂತ ಅಂದ್ಕೊಂಡಿನಿ. ಬಟ್ ಇನ್ನೂ ನನ್ನ ಚಾನಲ್ನ ನೀವು ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಕ್ಲೋಸ್ ಮಾಡಕತ್ತೀನಿ. ಬಟ್ ಯೂಟ್ಯೂಬ್ ಬಗ್ಗೆ ರೀಸರ್ಚ್ ಮಾಡಿ ನೋಡಿ, ಬಟ್ ನಿಮಗೆ ಎಲ್ಲ ಗೊತ್ತಾಗ್ತದಂತ ಹೇಳ್ತಾ ಈ ಒಂದು ವೀಡಿಯೋನ ಕಂಪ್ಲೀಟಾಗಿ ಪ್ಯಾಕಪ್ ಮಾಡ್ತೀನಿ. Thank you.